ದಿನ ಗಣಪತಿ ಎಲ್ಲಿ ಹೋಗಿಲ್ಲವ ಬಾಗನ ರಾಜ ಆಯ್ತೀರಿ ನೀವು.
ಹಾ ಹಾ ಹಾ
ಈ ಹೆಣ್ಮಗಳ ತಾಳ
ಹ್ಞೂ ಗಣಪತಿನ ಸ್ತೋತ್ರ ನಾವು ಮಾಡಿ ಹೋಗಂತ ಈಕೇನು ಹೇಳ್ತಾಳ?
ಶ್ರೀ ಅಂತ ಶ್ರೀ ಅಂದ್ರ ನಂದು ಹೆಣ್ಣು ಐತೆ ತಾಳ. ಮತ್ತ
ಏ ಶ್ರೀ ಅಂತ ನಾವೆಲ್ಲ ಅಂದ್ವಿ ಅದನ್ನ
ಶ್ರೀ ಅಂದ್ರ ಆಕಿದ ಆಗ್ಬತ್ತಾಗತ್ತಮ್ಮ.
ನೋಡು ಮಾಸ್ತರ, ಶ್ರೀ ಅಂತ ನಾವು ಅಂದೇ ಇಲ್ಲ.
ಇಲ್ಲ,
ಯಾಕಂದ್ರ ಬಾಗನ ರಾಜ ಸದಾ ನಿಮ್ಮ ಪೂಜೆ ಅಂತ ನಾವು ಹೇಳಿದ್ವು.
ಎಲ್ಲಿ ಹೋಗಿದ ಗಣಪತಿ ಕೇಳ್ತಾಳ,
ಯಾಕಂದ್ರ ಶ್ರೀ ಅಂತ ನೀನ ಹುಡ್ಸ್ಕೊಂಡು ಹೇಳಬೇಡ, ನೀವು ಹುಟ್ಸ್ಕೊಂಡ್ರು ಕೇಳೋ ಮಕ್ಕಳು ನಾವಲ್ಲ, ಹೌದಲ್ಲ?
ಹೇಳ್ಬೇಡ. ಹಾ ಹೌದು.
ಯಾಕಂದ್ರ ನಿಮ್ಮ ಗಣಪತಿ ನೀವು ಪೂಜೆ ಮಾಡ್ತೀರಿ.
ಹಾ
ಬಾಗನ ರಾಜ ಅಂತ ಹೇಳತ್ತಾರೆ. ಅವ ಎಲ್ಲಿ ಹೋಗ್ಯಾನ ಗಣಪತಿ ಅಂತ ಕೇಳ್ತಾಳೆ ಈಕೆ.
ಹಾ
ಅವ ಎಲ್ಲಿ ಹೋಗಿಲ್ಲ, ಅವ ಇರುವಲ್ಲೇ ಅದಾನ.
ಇರುವಲ್ಲೇ ಅದಾನ.
ಆದ್ರ ಅವನ ಸ್ತೋತ್ರ ನಾವು ಮಾಡ್ಬೇಕಾಗೈತಿ.
ಹೌದು.
ಪ್ರಥಮದಲ್ಲಿ ಏನಾಗೈತಿ ಮಾಸ್ತರ?
ಏನಾಗತ್ತಮ್ಮ?
ಏನೇನಾಗೈತಿ ಗಣಪತಿದ ಏನು ಕೇಳ್ತಾರ?
ಗಣಪತಿನ ಪ್ರಥಮ ಕೇಳಿ ಕುಣಿಸ್ರು.
ಹ್ಞೂ, ಪ್ರಥಮದಲ್ಲಿ ಎಷ್ಟನೇ ಇಸ್ವಿದಾಗ ಕುಣಿಸ್ಯಾರತ್ ಕೇಳ್ಯಾರತ್ ಮಾಸ್ತರ.
ಹೌದು
ಯಾಕಂದ್ರ ನಾನು ಒಂದು ಫೋನ್ ಬಂದಿತ್ತು, ಫೋನ್ ಗಡಬಡಿಯಾಗ ನಾನು ಹಿಂದೆ ಹೋದ್ನ ಮಾಸ್ತರ್.
ಹೌದು.
ಆದ್ರ ಏನಂತ ಕೇಳ್ತಾರ?
ಏನ್ ಕೇಳ್ತಾರ ತಮ್ಮ?
ಮತ್ತೇನಂತ ಕೇಳ್ತಾರ ಅಂದ್ರ ಹಾದಿ ಒಳಗ ಮೂರು ಹಾದಿಗಳ ಉಂಟು.
ಮೊದಲು ನಮಸ್ಕಾರ ತಮ್ಮ.
ಹಾ, ನಮಸ್ಕಾರ ಅದಾವ ಮಾಸ್ತರ.
ಮೊದಲು ನಮಸ್ಕಾರ ಹೋಗ್ಬೇಕು.
ಹಾ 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 ಯಾವ್ಯಾವ ನಮಸ್ಕಾರ ಎಲ್ಲೆಲ್ಲಿ ಹೋಗಿ ಮುಟ್ತಾವ?
ನಮಸ್ಕಾರ ಯಾವ್ಯಾವ? ಹೌದು.
ನಮಸ್ಕಾರ ಕೇಳ್ತಾಳ ಮಾಸ್ತರ್. ನಮಸ್ಕಾರದಾಗ ಬಹಳ ಶಾಣೆ ಅದ ಕೇಳಾಕ, ಹೌದಲ್ವ?
ಹೌದು. ಹಾ
ಏನಂತ ಕೇಳ್ತಾಳ ಅಂದ್ರ ಯಾವ್ಯಾವ ನಮಸ್ಕಾರ ಎಲ್ಲೆಲ್ಲಿ ಹೋಗಿ ಮುಟ್ಟ್ಯಾವ?
ನಮಸ್ಕಾರ ಅಂದ್ರೆ ಎಷ್ಟು ಉತ್ತಮ?
ನಮಸ್ಕಾರ ಅಂದ್ರ ಎಷ್ಟು ಅದಾವತ್ತ ಕೇಳ್ಯಾಳ ಮಾಸ್ತರ್.
ನಮಸ್ಕಾರ ಒಂದೈತಿ.
ಹೌದು.
ನಮಸ್ಕಾರ ಮಾಡೋದು ಒಂದೈತಮ್ಮ.
ಹಾ ಹಾ ಹಾ
ಈಗ ಬೇಕಾದಷ್ಟು ಮಾಡ್ಕೊಳ್ಳಲಿ, ಮಾಡ್ಕೊಳ್ಳೋ ಭಯಗಳು ಇವೆಲ್ಲ.
ಹೌದು ಹೌದಲ್ಲ, ಹೌದು ಹೌದು, ಖರೆ ಐತ್ರಿ.
ನಮಸ್ಕಾರ ಮಾತ್ರ ಒಂದಾಯ್ತು.
ನಮಸ್ಕಾರ ಒಂದಾಯ್ತಲ್ಲ ಮಾಸ್ತರ್, ಹೌದಲ್ವ?
ಹೌದು. ನಮಸ್ಕಾರ ಎಲ್ಲೆಲ್ಲಿ ಹೋಗಿ ಮುಟ್ಟ್ಯಾವ ತಮ್ಮ?
ಹಾ, ನಮಸ್ಕಾರ ಒಂದಾಯ್ತಲ್ಲ ಮಾಸ್ತರ್. ಇನ್ನೇನು ಎಲ್ಲೆಲ್ಲಿ ಹೋಗಿ ಮುಟ್ಟೋದ ಹೋಗು. ಯಾಕಂದ್ರ ಗುರುವಿಗೆ ಹೋಗಿ ಮುಟ್ಟೈತಿ.
ಹಂಗ.
ನಮಸ್ಕಾರ ಒಂದೈತಿ, ಅದ ನಮಸ್ಕಾರ ಗುರುವಿಗೆ ಹೋಗಿ ಮುಟ್ಟೈತಿ.
ಹೌದು.
ಆ ನಮಸ್ಕಾರ ಒಂದ ಈಗ ಭೂಮಿ ತಲೆ ಮೇಲೆ ಉಳಿದೈತಿ.
ಹೌದು.
ಇವೆಲ್ಲ ಉಳ್ಕದ್ದು ಏನು ನಾವು ನೀವು ಮಾಡ್ತಲ್ಲ, ಇವೆಲ್ಲ ಅಭಯಗಳದಾವ.
ಹೌದು.
ಒಂದ ನಮಸ್ಕಾರ ಮಾತ್ರ ಗುರುವಿಗೆ ಹೋಗಿ ಮುಟ್ಟೈತಿ, ಅದ ನಮಸ್ಕಾರ ಮ್ಯಾಲ ಹೋಗಿ ಸಲ್ಲತೈತಿ.
ಹೌದು.
ಆ ನಮಸ್ಕಾರ ಸಲ್ಲಿದಾಗ ನಮಗ ಸುಖ ಆಕೈತಿ.
ಹಾ ಹೌದು.
ಆಮೇಲೆ ಎಲ್ಲ ತರ ನಾನಾ ತರ ಸುಖ ಇಡ ಪರಮಾತ್ಮ ಅದಾನ.
ಹೌದು.
ಅವನಿಂದ ಆಗೋದಕ್ಕೆ ಹೊರತಾಗಿ ನಿನ್ನಿಂದ ಏನ್ ಆಗಂಗಿಲ್ಲ, ಆಗಂಗಿಲ್ಲ ಮಾಸ್ತರ್.
ಹೌದು.
ಹಂಗ್ಯಾಂಗ ಆಕೈತಿ?
ಇವ್ರದಿಂದ ಏನಾಕೈತಮ್ಮ?
ಆಗಂಗಿಲ್ಲ ಆಗಂಗಿಲ್ಲ. ಅದಕ್ಕ ಹೇಳ್ಬೇಕಾಗೈತಿ ಮಾಸ್ತರ್.
ಈಗ ಜಾತ್ರೆ ಯಾರು ನಡುವತ್ತಿ?
ಹಾ, ಯಾರದ ನಡೆದೈತೆ ಅನ್ನೋದು ಗೊತ್ತಿಲ್ಲ ಆಗೈತಿ ಹೆಣ್ಮಗಳಿಗೆ.
ಇಲ್ಲ,
ಆದ್ರ ಏನ್ ಕೇಳ್ತಾಳೋ, ನನ್ನ ತಾಯಿನ ಹೆಚ್ಚದ ಅಂತ ಹೇಳ್ತಾಳ.
ನನ್ನ ತಾಯಿದಿಂದ ನಾ ಬಂದನೆ ತಾಳ.
ತಾಯಿದಿಂದ ಬರುವಾಗ ತಕ್ಕರೆ ನಿನ್ನ ತಾಯಿ ಜಾತ್ರೆ ನಡೆದಿಲ್ಲ ಇಲ್ಲಿ, ನಮ್ಮ ಹನುಮಂತ ದೇವರ ಜಾತ್ರೆ ನಡೆದೈತಿ.
ಹೌದು. ಹಾ
ಅವನ ಜಾತ್ರೆಗೆ ಬಂದಾಗಿ ಅಪ್ಪನ ಅಣ್ಣ ಉಣ್ಣಾಕ ಮತ್ತ ಅದನ್ನೆಲ್ಲ ಬಿಟ್ಟಾಳ.
ಹೌದು.
ನನ್ನ ತಾಯಿ ದೊಡ್ಡ ಕೆಲ ಬಂದಾಳ ಮಾಸ್ತರ್.
ಹೌದು.
ಹಂಗೇನ್ ಆಗಂಗಿಲ್ಲ. ಯಾಕಂದ್ರ ಅಪ್ಪನ ಜಾತ್ರೆಗೆ ಬಂದಾಗ ಅಂದ್ರ
ಆಕಿ ದೊಡ್ಡಕ್ಕಿ. ಹಾ, ದೊಡ್ಡಕ್ಕಿ ಆಗಬೇಕಾದ್ರೆ ಯಾರಿಂದ ಆಗ್ಯಾಳ?
ಯಾರಿಂದ ಆಗ್ಯಾಳ ಮಾಸ್ತರ?
ಆ ಹೌದು,
ಅಪ್ಪನಿಂದಲ್ಲ. ಅಪ್ಪಿಲ್ಲದ ಏನ್ರ ಹಾಕಳ ನೀಕೆ?
ಅಪ್ಪಿನ ಆಗಾಕ ಬರಂಗಿಲ್ಲ ಈಕಿಗೆ.
ನಿಮ್ಮ ತವ್ರ ಮನ್ಯಾಗ ದೊಡ್ಡ ಕೇಕ್ ಕೂತಿದಿಲ್ಲ ನೀ, ಅವಾಗ ಹೆಸರು ಬರ್ಬೇಕಾಗಿತ್ತಲ್ಲ ನಿಂದು.
ಇಲ್ಲ,
ಮತ್ತ ಅವಾಗ ಯಾಕೆ ಬರ್ಲಿಲ್ಲ?
ಆಗ ಬರಂಗಿಲ್ಲ.
ಮತ್ ಎಲ್ಲಿ ಹೋದಾಗ ಬರ್ತೈತಿ ಮಾಸ್ತರ್ ಈಕಿಗೆ?
ಗಂಡ ಮನೆಗೆ ಬಂದಾಗ
ಹಾ, ಅಲ್ಲೇ ಯಾಕೆ ಬರ್ಬೇಕಾಗೈತಿ?
ಯಾಕೆ ಬರ್ಬೇಕಾಗೈತಿ ನೀನು ಹೇಳಿ ನೋಡುನು.
ಹೌದಲ್ವ?
ಹೌದು
ಯಾಕಂದ್ರ ಪರಮಾತ್ಮ ಮೊದಲ ನಿನ್ನ ಹಣಿ ಮ್ಯಾಲ ಬರೆದು ಕಳಿಸಿರ್ತಾನ ಅವ.
ಹೌದು,
ಯಾಕಂದ್ರ ನೀ ಎಷ್ಟ ಕಷ್ಟಪಟ್ಟು ದುಡಿದ್ರು ಸಹಿತ ನಾ ಇಂಥವನ ಮನೆಗೆ ಹೋಗ್ಬೇಕಂತ ನೀ ಎಲ್ಲ ಅನ್ಕೊಂಡ್ರು ಸಹಿತ ಹಂಗ ಆಗಂಗಿಲ್ಲ.
ದುಡಿದ್ರು ಸಹಿತ.
ಅದು ತಗದ ಅವ ಎಲ್ಲಿ ಹೋಗಿ ನಿನ್ನ ಸೇರಿಸಿರ್ತಾನ ಅಲ್ಲೇ ಹೋಗ್ಬೇಕು ನೀ.
ಹೌದು, ಅಲ್ಲೇ ಹೋಗ್ಬೇಕಾಗತ್ತೆ.
ಮೊದಲ ಬರೆದು ಕಳಿಸಿರ್ತಾನ ಅವ.
ಹೌದು
ಏನಂತ ಹೇಳಿ, ಇಲ್ಲೇ ಐತಿ ನಿಂದ ಸ್ಥಾನ, ಇಲ್ಲೇ ನಿನ್ನ ಗಂಡದಾನ, ಇಂಥವನ ಜೋಡಿನ ನಿನ್ನ ಮದುವೆ ಆಕೈತಿ, ಇದ ಊರಿಗೆ ನೀ ಹೋಗಿ ಬಾಳ್ವೆ ಮಾಡ್ತೀಯ ಅನ್ನುವಾಗ ಪರಮಾತ್ಮ ಹೇಳ್ಯಾನ ಅಲ್ಲಿ ನಿನಗ.
ಹೌದು ಹೌದು,
ಆದ್ರ ಕಟಪಟಿ ಕೊಡೋದು ನೀನ ಮಾಡಿರ ಆಕೈತನ ಲಗದದ?
ಆಗುದಿಲ್ಲ,
ಆಗಂಗಿಲ್ಲ. ಅದು ನೀ ಅನ್ಕೊಂಡಂಗ ಎಂದೂ ಆಗಂಗಿಲ್ಲ.
ಆಗಂಗಿಲ್ಲ,
ನನಗೊಂದಿಟ್ಟು ಸಾವಿರ ರೂಪಾಯಿ ಬರಲಿ, ನನಗೆ ಲಕ್ಷ ರೂಪಾಯಿ ಬರಲಿ, ನನಗೆ ಕೋಟಿ ರೂಪಾಯಿ ಬರಲಿ, ಹಂಗ ಸಿಗಲಿ ಅಂದ್ರೆ ಸಿಗ್ತಾವ ಮಾಸ್ತರ ಅವು?
ಸಿಗಂಗಿಲ್ಲ.
ಹಂಗ ಸಿಗಂಗಿಲ್ಲ. ಅವು ದುಡ್ದಂತ ಪಗಾರ ಅಷ್ಟ ಸಿಗಬೇಕಾಗಿತ್ತು.
ಹೌದು, ದಿಡದಿಂದ ದುಡದವನಿಗೆ ದುಡದಷ್ಟು ಕೂಲಿ,
ಯಾಕಂದ್ರ ದಡದಿಂದ ನೀ ಎಷ್ಟು ದುಡಿತಿಲ್ಲ ಅಷ್ಟು ನಿನಗ ಪಗಾರ ಸಿಗತೈತಿ.
ದುಡದವರಿಗೆ ಪಗಾರ ಸಿಗ್ತೈತಿ.
ನಿಷ್ಠೆದಿಂದ ದುಡಿ, ಯಾರಿಗೂ ಒಂದಿಟ್ಟು ನೋವು ಮಾಡಬಾರ್ದು ಅಂತ ದುಡಿದೆ ಅಂದ್ರೆ ಅವಾಗ ನಿನಗ ಪರಮಾತ್ಮ ಬೇಡಿದ ಅಂತ ಎಲ್ಲ ಕೊಡ್ತಾನ.
ಹಾ ಹೌದು,
ಅದನ್ನ ಬಿಟ್ಟು ನೀ ಅಳಾವ್ರ ಮನೆಗೂ ಹೋಗಿ ಮತ್ತಟ್ಟ ಅವ್ರನ್ನ ಅಳಸು ಲಗದ ಮಾಡಿದಂದ್ರ ಪರಮಾತ್ಮ ಕೊಡಂಗಿಲ್ಲ ಅವ.
ಹಾ ಕೊಡಂಗಿಲ್ಲ.
ಅಳಾವ್ರ ತೇಕು ಹೋಗಿ ನೀ ಇದ್ದಂತದ್ ನಿನ್ನ ತೇಕ ಇದ್ದಂತ ಮಾತು ಹೇಳಿ ಅವನ ಒಂದಿಟ್ಟು ತೃಪ್ತಿ ಪಡಿಸಿದೆ ಅಂದ್ರ ಅವಾಗ ಪರಮಾತ್ಮ ನಿನ್ನ ಗುಣಕ್ಕೆ ಮೆಚ್ಚಿ ನಿನಗೆ ಬೇಡಿದಂತ ಎಲ್ಲ ಕೊಡ್ತಾನ.
ಹಾ ಹೊರ ಕೊಡ್ತಾನ.
ಮತ್ತ ಅದನ್ನ ಬಿಟ್ಟು ನೀ ಮತ್ತಟ್ಟ ಅವನ ಅಳಸು ಕರ್ತವ್ಯ ಮಾಡಿದೆ ಅಂದ್ರ ಪರಮಾತ್ಮ ಕೊಡಂಗಿಲ್ಲ ಮಾಸ್ತರ್.
ಮಾಡಿದಂದ್ರೆ ಏನ್ ಮಾಡ್ತಾರೋ? ಇಲ್ಲ, ಕೊಡಂಗಿಲ್ಲ,
ಹಂಗ್ಯಾಂಗ ಕೊಡ್ತಾನ? ಅಂತವ್ರಿಗೆ ಕೊಡಂಗಿಲ್ಲ. ಮತ್ ಈ ಹೆಣ್ಮಗಳಿಗಂತೂ ಒಟ್ಟ ಕೊಡಂಗಿಲ್ಲ ಅವನು.
ಕೊಡಂಗಿಲ್ಲ.
ಯಾಕೆ ಕೊಡಂಗಿಲ್ಲ ಅಂತ ತಿಳಿನಿ.
ಯಾಕಪ್ಪ?
ಯಾಕಂದ್ರ ನಮ್ಮ ಹನುಮಂತ ದೇವರಿಗೆ ಬಂದಾಳನಂತ ಈಕಿಗೆ ಪಗಾರ ಸಿಗಬೇಕಾಗೈತಿ.
ಹಾ ಹೌದು,
ಮತ್ ಈಕೆ ಅಲ್ಲಿ ಮನ್ಯಾಗ ಕೂತಂದ್ರ ಸಿಗತೈತ ಈಕಿಗೆ ಪಗಾರ?
ಅಲ್ಲೇ ತಾಯಿ ತಾಯಿನ ಕೂತ್ಕೊಂಡಿರ್ಬೇಕಲ್ಲ.
ಅಲ್ಲಿ ಸಿಗಂಗಿಲ್ಲ. ನಮ್ಮ ಅಪ್ಪನ ತೇಕ ಬಂದಾಗ ನಿನಗ ರೊಕ್ಕ ಸಿಗಬೇಕಾಗೈತಿ.
ಹೌದು,
ಅನ್ಕೋತನ ನಿನಗ ಸಿಗಾಕ ಮೇಲಿಲ್ಲ.
ಸಿಗಂಗಿಲ್ಲ.
ಹೌದು, ನಡೀಲಿ ಮಾಸ್ತರ್ ನೋಡುನು.
ಹಾ.
ಲಿಂಗ ಇಲ್ವ?
ಏನಂತ ಹೇಳ್ತಾರ ಮಾಸ್ತರ್?
ಏನ್ ಹೇಳ್ಯಾರ ತಮ್ಮ?
ಕವಿಗಳು ಹೇಳ್ತಾರ ಏನಂತ ಹೇಳಿ,
ಏನ್ ಹೇಳ್ಯಾರು?
ಲಿಂಗ ಇಲ್ಲದ ಮುಠ ಬಾವಿಗೆ ಕರ್ಕೊಂಡು ಹೋದ ಕವಿಗೆ ಮುರುವ ಚುಚ್ಚಿ ಕೆಳಗೆ ಕದಾರ ಮೈಯಲಿ ಏ ಕದಾರ ಮೈಯಲಿ ಏನ ಗೊತ್ತ ನಾಗೇಶಿ ಪೋರಿ, ಏನ ಗೊತ್ತ ನಾಗೇಶಿ ಪೋರಿ. ಪ್ಯಾಲಿ ಕರ್ಕೊಂಡು ಹೋತ ಕೋಲಿಗೆ ಬಲಂದ್ರ ಬಾಲಿಗೆ ಬೆಟ್ಟದ ಕಾಲಿಗೆ ಹಸಿತ
ಹೋಗಿ ಕೂಗಿ ಹೋಗಿ ಹೋಗಿ ಕೂಗಿ
ಊಟ ಕೊಡದೆ ಈಕೆ ಬಸರಾಗಿಯ, ಊಟ ಕೊಡದೆ ಈಕೆ ಬಸರಾಗಿಯ.
ಕೂಟು ಕೂಡದೆ ಬಸರಾದವ್ರು ಯಾರ್ದಾರ?
ಹಾ, ಅದಕ್ಕ ನಮ್ಮ ಕವಿ ಕೇಳ್ತಾನ, ಯಾಕಂದ್ರ ಕೂಟ ಕೊಡದಾದನ ಕೂಟ ನಿನಗಿನ ನಾ ಕೊಟ್ಟಿಲ್ಲ, ನಾ ನಿನ್ನ ಮುಟ್ಟಿಲ್ಲ, ಏನೂ ಮಾಡಲಾರ್ದ ನಿಮ್ಮ ಹೆಣ್ಮಗಳು ಒಬ್ಬಕ್ಕೆ ಬಸರಾಗ್ಯಾಳ ಅಂತ ಹೇಳ್ಯಾನ ನಮ್ಮ ಕವಿ.
ಏನಂತ? ಹಾ, ಹೌದು ಹೌದು. ಹಾ, ಯಾರಕ್ಕಿ?
ನಿಮ್ಮ ಹೆಣ್ಮಗಳು ಕೂಟ ಕೊಡಲಾರ್ದ ಯಾವಕ್ಕೆ ಬಸರಾಗ್ಯಾಳ?
ಹಾ,
ಬಸರಾಗಿ ಒಂದು ಹಡದಾಳ, ಯಾವ ಹಡದಾಳ, ಹೆಂಗ ಹಡದಾಳ ಆಕೆ ಬಸರು ಹೆಂಗ ಆಗ್ಯಾಳ?
ಹೌದು ಹೌದು, ಹೇಳ್ತಾಳ ಬಂದ ಊಟ ಕೊಡದೆ
ಹೌದು, ಕೊಡದೆ ಈಕೆ ಬಸರಾಗಿಯ. ಏ ಬಸರಾಗಕ್ಕೆ ಬಸರಾದವು ಕಸರು ಸೇರೆ ಬಸವಾಗ. ಏ ಬಸರಾಗಕ್ಕೆ ಬಸರಾದವು ಕಸರು ಸೇರೆ ಬಸವಾಗ. ಏ ಹುಟ್ಟಿದೇನು ಹುಣ್ಣಿನ ಹಂಗ ದೋತ ಬಿದ್ದತಿ. ಶಾಣ ಡಾಕ್ಟರ್ ಮಯೂರ ಮುಂದಾಚೆ ನನ್ನ ಬ್ಯಾನ್ಯಾಗ ನೋಡ ಇದು ಮುಳುಗೆದ್ದತಿ.
ಇದ್ದ ದೇವರು ಎದ್ದಲ್ಲಿ ಮರೆತು ಬೇರೆ ದೇವರು ಎನ್ನುವುದಾತು. ಈಗ ಮುತ್ತನ ಮುರಿದು ಹೊತ್ತ ಬಂತ ಅಂತ ಪದಕಿಯ ಜಯ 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 ಜಯ.
ನಿಮ್ಮಾಗಲ ಕತ್ತಿ ಬಿದ್ದ ಮಂದಿ ಆಗ್ಲಾರ ನೆನ ತೆಗಿತೀನಿ. ಏ ನಿನ್ನ ಹೆಣಕ ಬಿಟ್ಟದಲ್ಲ ಗಟ್ಟಿ ನೆನಪಿರಲಿಯ. ಹೆಣ ಹೋಯ್ತು ಗೋರಿಗೆ, ಜೀವ ಹೋಯ್ತು ದೇವರ ಕಡೆ. ದೇವರ ಸರೋವರಲ್ಲಿ ನಿಮ್ಮ ಕಾಲ ಮಳ ಹಿಡೀರಿಯ. ಏ ಕಾಲೆ ಕಾಲು ಏಸು ಕಾಲ ಕಾಲಿಗಾದು ಆರ ಬಾಲ. ಈಗ ಕೊಡಿ ಲೆಕ್ಕ ಮಾಡೋದಕ್ಕೆ ಸ್ವಲ್ಪ ತಡೀರಿಯ. ಈಗ ಕೊಡಿ ಲೆಕ್ಕ ಮಾಡೋದಕ್ಕೆ ಸ್ವಲ್ಪ ತಡೀರಿಯ. ಏ ಕೂಡ ಕೆತ್ತ ಕೈಯಾಗ ಬಂತ ಬಾಲ ಉಳಿತ ಮಾರೋ ಚಾನ. ಏ ಮಾರುತೋಗಿ ಲಂಕ ಸುಟ್ಟ ರಾವಣ ಸ್ವರಿಯ. ಮಾಯಾದ ಸಮುದ್ರಕ್ಕೆ ಸೇತು ಕಟ್ಟಿ ಹೋಗಿದು ಹಾಯೇ. ಎಂತ ಮಾತ ನಿನಗೇನ ಗೊತ್ತ ಪೆಚ್ಚಲಿನ ಪೀರಿಯ. ಏ ಪೀರಿ ಗಂಡ ಪೀರಪ್ಪಗ ಐದು ಮಂದಿ ಗಂಡ ಮಕ್ಕಳು. ಏ ಅವರ ತಳಗ ಸದನಾಗಿ ಶೌರ ತೊಗ್ಯಾರಿಯ. ಈಗ ಅವರ ತಳಗ ಸದನಾಗಿ ಶೌರ ತೊಗ್ಯಾರಿಯ. ಏ ಡೊಗ್ಗು ಡೊಗ್ಗುದಾಗಿ ಹೋತ ಒಗ್ಗ ಮಾತ್ರ ಬಿಟ್ಟಿಲ್ಲ. ಏ ಹಗ್ಗ ಹರಿತ ಕೋಲ ಮುರಿತ ಕೋಲಂಗಾಡುದ್ರಿಯ. ಕೋಲನ್ನ ಕೋಲನ್ನೊಳಗ ಸೋಬನ ಹಾಡುದ್ರಿ. ಇವರ ಗೋಳದ ಜೋಕ್ ಮಾರಗ ಜೋಳ ಮಾಡುದ್ರಿ. ಏ ಗುಳಂದ ಹರಿದರೇನ ಜೋಕ್ ಮಾರದ ಮುರಿದರೇನ. ಈಗ ಒಳವಳಿಕೆ ನರಕ ಕೊಟ್ಟಿ ಅಕ್ಕಿ ಆಡೋದ್ರಿಯ. ಈಗ ಒಳವಳಿಕೆ ನರಕ ಕೊಟ್ಟಿ ಅಕ್ಕಿ ಆಡೋದ್ರಿಯ. ವರ್ಷಕ್ಕೊಮ್ಮೆ ದೇವಳ ಹಬ್ಬಕ ಈಗ ಬರುವುದಿಲ್ಲ, ಈಗ ಬರುವುದಿಲ್ಲ.
ನಡ ಬಾರ್ಕ ಮಾಪ ಹಾಕಿ ಅಕ್ಕಿ ಅಳಿಬೇಕ ನೋಡಿ ಕೇರ ಇದ ಸೇರ ಇದ ಸೇರ.
ಐದ ಸೇರ ನೋಡಿ ಐದ ಸೇರ.
ಏ ಬಾಳೆ ಅನ್ನ ಬೇಕ ಇನ್ನೂರ ಹದನಾರ. ನಮ್ಮ ಹಾಲ ಮತದ ಧರ್ಮದವ್ರಿಗೆ ಕಂಬಳಿ ಜಾತಿ ಕಬಡ್ಡಿಯ
ಬಡಿಯ ವ್ಯಾವಾರ ಬಡಿಯ ವ್ಯಾವಾರ ವ್ಯಾವಾರ ಬಡಿಯ ವ್ಯಾವಾರ.
ಗುರುಪುತ್ರ ಬಲ್ಲ ಇದ್ರ ಸಾರ. ಗುರುಪುತ್ರ ಬಲ್ಲ ಇದ್ರ ಸಾರ. ಏ ಬುರುಳ್ಕಿವಿ ಬುಡ್ಡಾರ ಸೋಲ ಇರದ ಗೊಡ್ಡಾರ. ಏ ಬುರುಳ್ಕಿವಿ ಬುಡ್ಡಾರ ಸೋಲ ಇರದ ಗೊಡ್ಡಾರ.
ಸೋಲೇರ ಕೊಟ್ಟಾರ ಹುಡುಗ
ಏ ಹುಡುಗರಾಗಿನ ಹೊತ್ತಿಗೆ ಅಂತ ಸುದ್ದಿತೀಯ.
ಅದು ಹೀಗಾಗಿ ಒಂಟಿ ಮನೆ ಹಿಡಿದ ಗುದ್ದಿದ್ದೆ ಗುದ್ದಾಡಿ ಬಿಟ್ಟ ಅಂತ ಪದವಿ.
ಗೊಬ್ಬರ ಗುದ್ದಾಡಿ ಬಿಡ್ತಾನ ಅಂತ ನಿಂತೈತಿ. ಏ.
ಹಿಂದೆ ಮತ್ತು ಬೆಂಡೆ ನಡೆಸುವುದು ಈಗ ಮುಂದೆ ಮುಳುಗು ಹೊತ್ತ ಬಂತ ಎಂತ ಪದವಿ.